ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಒಂದು ನಾಲ್ಕು ಇಂಗ್ರೀಡಿಯೆಂಟ್ಸಿಂದ ನೈಟ್ ಕ್ರೀಮ್ನ ಯಾವ ರೀತಿ ರೆಡಿ ಮಾಡ್ಕೋಬೋದು, ಹಾಗೆ ಇದು ನಿಮಗೆ ಯಾವ ರೀತಿ ಮುಖದಲ್ಲಿ ಒಳ್ಳೆ ಗ್ಲೋ ಕೊಡುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇದು ಸಿಂಪಲ್ಲಾಗಿ ನಿಮ್ಮ ಹತ್ರ ಇರೋ ಇಂಗ್ರೀಡಿಯೆಂಟ್ಸಿಂದನೇ ರೆಡಿ ಮಾಡುವಂಥದ್ದು. ಇದಕ್ಕೆ ಜಾಸ್ತಿ ಬೇರೆ ಬೇರೆ ಪದಾರ್ಥ ಬೇಕಂತೇನಿಲ್ಲ. ನೋಡಿ, ಅಲೋವೆರಾ ಜೆಲ್ಲು ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಹಾಗೆ ಹನಿ, ಜೇನುತುಪ್ಪ ನಿಮ್ಮ ಹತ್ರ ಯಾವುದಿದೆ, ನಿಮ್ಮ ಮುಖಕ್ಕೆ ಯಾವುದು ಸೆಟ್ ಆಗುತ್ತೆ ಅದನ್ನು ತೊಗೊಳ್ಳಿ. ಇದು ಬಂದುಬಿಟ್ಟು ಗ್ಲಿಸರಿನ್ನ ನಾನು ಹಾಕಿಟ್ಟಿರೋದಷ್ಟೇ. ಆ ಬಾಟಲಲ್ಲಿ ಗ್ಲಿಸರ್ ಹಾಕಿ ಗ್ಲಿಸರಿನ್ನ ಹಾಕಿಟ್ಟಿದ್ದೀನಿ. ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್ ಅಷ್ಟೇ. ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸಿಂದ ಬೆಸ್ಟ್ ಅಂದರೆ ನಮ್ಮ ಮುಖಕ್ಕೆ ಗ್ಲೋ ಕೊಡುತ್ತೆ. ಹಾಗೆ ಮುಖದಲ್ಲಿ ಕಪ್ಪು ಕಲೆ ಇದ್ದರೆ ಹೋಗೋಕ್ಕೆ, ಶೈನ್ ಬರೋಕ್ಕೆ, ಮತ್ತು ಪಿಗ್ಮೆಂಟೇಷನ್ ಇರಲಿ, ಟ್ಯಾನಿಂಗ್ ಇರಲಿ, ಎಲ್ಲದಕ್ಕೂ ಇದು ಒಳ್ಳೆ ರೀತಿಯಾಗಿ ಕೆಲಸ ಮಾಡುವಂಥದ್ದು. ಇದು ಡೈಲಿ ನೈಟ್ ಅಪ್ಲೈ ಮಾಡೋದ್ರಿಂದ ನಿಮಗೆ ಪಿಂಪಲ್ಗಳು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಕ್ಲಿಯರ್ ಸ್ಕಿನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಚಿಕ್ಕ ಚಿಕ್ಕ ಕಲೆಗಳಿದ್ದರೂ ಕೂಡ ಹೋಗಿಬಿಟ್ಟು ಸ್ಕಿನ್ ಗ್ಲೋ ಬರೋಕ್ಕೆ ಹೆಲ್ಪ್ ಆಗೋವಂಥದ್ದು. ನಾನಿವತ್ತು ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನೀವು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ಅಪ್ಲೈ ಮಾಡ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ನಾನು ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಚಿಕ್ಕ ಸ್ಪೂನಲ್ಲಿ ನಾಲ್ಕು ಸ್ಪೂನು ಅಲೋವೆರಾ ಜೆಲ್ ಹಾಕಿದ್ರೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ತಾ ಇದ್ದೀನಿ ಅದಕ್ಕೆ. ವಿಟಮಿನ್ ಇ ಕ್ಯಾಪ್ಸೂಲ್ ಅಂತೂ ಮುಖದಲ್ಲಿ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಚಿಕ್ಕ ಚಿಕ್ಕ ಬ್ಲ್ಯಾಕ್ ಕಲೆ ಇದ್ದರೂ ಎಲ್ಲ ಕೂಡ ಹೋಗ್ಸೋಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು ಈ ವಿಟಮಿನ್ ಇ ಕ್ಯಾಪ್ಸೂಲು. ಕೆಲವೊಬ್ಬರು ವಿಟಮಿನ್ ಇ ಕ್ಯಾಪ್ಸೂಲ್ನ ನೈಟ್ ಟೈಮ್ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಲಗ್ತೀರ. ಅದ್ರ ಬದಲು ಈ ರೀತಿ ಕ್ರೀಮ್ ರೆಡಿ ಮಾಡಿಕೊಂಡು ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಶೈನ್ ಬರುತ್ತೆ. ಹಾಗೆ ಮುಖದಲ್ಲಿ ಟ್ಯಾನಿಂಗ್ ಆಗಿರಲಿ, ಬಿಸಿಲಿಗೆ ಟ್ಯಾನಿಂಗ್ ಆಗಿರುತ್ತಲ್ಲ, ಇಲ್ಲ ಅಂದರೆ ಕಪ್ಪು ಕಲೆಗಳು ಎಲ್ಲ ಕೂಡ ಹೋಗೋಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ನಾನು ನಾಲ್ಕು ಸ್ಪೂನ್ ಅಲೋವೆರಾ ಜೆಲ್ಗೆ ವಿಟಮಿನ್ ಇ ಕ್ಯಾಪ್ಸೂಲ್ ಒಂದು ಹಾಕಿಬಿಟ್ಟು ಗ್ಲಿಸರಿನ್ನ ಒಂದು ಒನ್ ಎಮ್ ಎಲ್ ಹಾಕಿದ್ದೀನಿ ಅಷ್ಟೇ. ಇದರಲ್ಲಿ ನನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅನ್ನೋಕ್ಕೋಸ್ಕರ ಇದರಲ್ಲಿ ನಾನು ಹಾಕಿಟ್ಕೊಂಡಿದ್ದೀನಿ. ನೀವು ಒಂದು ಒನ್ ಎಮ್ ಎಲ್ ಅಂದರೆ ಒಂದು ಹತ್ತು ಹನಿಗಳಾಗುತ್ತೆ, ಹತ್ತು ಹನಿ ಹಾಕ್ಕೋಬೋದು. ಕರೆಕ್ಟಾಗಿ ನೋಡ್ಕೊಂಡು ಹಾಕಿ, ಜಾಸ್ತಿ ಕಮ್ಮಿ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಕ್ರೀಮ್ ಒಂದು ಹದಕ್ಕೆ ಬರಬೇಕು ಅಂದರೆ ಎಲ್ಲನೂ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಹಾಗೆ ಹನಿ ಕೂಡ ಅಷ್ಟೇ, ಒಂದು ಸ್ಪೂನಷ್ಟು ಹಾಕಿದ್ದೀನಿ ನಾನು.
ಇವಾಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಮಿಕ್ಸ್ ಮಾಡ್ತಾ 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 ಅದೊಂದು ಕ್ರೀಮ್ ಹದಕ್ಕೆ ಬರುತ್ತೆ, ಅಲ್ಲಿ ತನಕನೂ ಮಿಕ್ಸ್ ಮಾಡ್ಕೋಬೇಕು. ಅದು ವೈಟ್ ಕಲರ್ ಬರಬೇಕು. ತುಂಬ ಚೆನ್ನಾಗಿ ನ್ಯಾಚುರಲ್ಲಾಗಿ ನಾವು ಕ್ರೀಮ್ನ ರೆಡಿ ಮಾಡ್ಕೋಬೋದು. ನೋಡಿ, ಮಿಕ್ಸ್ ಮಾಡ್ತಾ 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 ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ, ಎಷ್ಟು ಹೊತ್ತು ಮಿಕ್ಸ್ ಮಾಡಿದ್ರೂ ತುಂಬ ಒಳ್ಳೆಯದು ಅದು. ಮಿಕ್ಸ್ ಮಾಡ್ತಾ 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 ವೈಟ್ ಕಲರ್ ಬರೋ ತನಕನೂ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ರೀಮ್ ರೆಡಿ ಆಗುತ್ತೆ. ಇದನ್ನು ನೀವು ನೈಟ್ ಮಲಗೋವಾಗ ಅಪ್ಲೈ ಮಾಡಿಕೊಂಡು ಮಲಗಿದ್ರೆ ಇದು ಜಾಸ್ತಿ ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲ ನಿಮ್ಮ ಸ್ಕಿನ್ ನಾರ್ಮಲ್ ಸ್ಕಿನ್ ಆದರೂ ಪರವಾಗಿಲ್ಲ, ನಾರ್ಮಲ್ ಸ್ಕಿನ್ ಆದ್ರೂ ಕೂಡ ಶೈನ್ ಬರುತ್ತೆ, ಗ್ಲೋ ಬರುತ್ತೆ. ಹಾಗೆ ಡ್ರೈ ಸ್ಕಿನ್ ಅವ್ರಿಗೆ ಯಾಕೆ ಒಳ್ಳೆಯದು ಅಂದರೆ ಸ್ಕಿನ್ ತುಂಬ ಡ್ರೈ ಆಗ್ತಿರುತ್ತೆ, ಕೆಲವೊಬ್ಬರಿಗೆ ಆಯಿಲ್ ಹಚ್ಚಿದ್ರೆ ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ. ಅಂಥವ್ರು ಈ ರೀತಿ ಕ್ರೀಮ್ನ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ಇಷ್ಟು ರೆಡಿ ಆಗಿದೆ ಇವಾಗ. ಇದು ಬೌಲ್ಗೆ ಒಂದೆರಡು ಸ್ಪೂನ್ ಬೌಲ್ಗೆ ಇರುತ್ತೆ. ನೀಟಾಗಿ ಎಲ್ಲನೂ ಒಂದು ಕಡೆ ಹಾಕ್ತೀನಿ. ವೀಡಿಯೋ ಕರೆಕ್ಟಾಗಿ ಆಗಿಲ್ಲ, ಯಾಕಂದರೆ ನಾನು ಒಂದು ಚಿಕ್ಕ ಬಾಕ್ಸಿಗೆ ಹಾಕೋತಾ ಇದ್ದೀನಿ, ಅದು ಬಾಕ್ಸ್ ಕಾಣಿಸ್ತಾ ಇಲ್ಲ. ಪರವಾಗಿಲ್ಲ, ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಅಪ್ಪ ಆಗಿಬಿಟ್ಟಿದೆ. ನೀವು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ವಾರಗಳ ಕಾಲ ಅಪ್ಲೈ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಇನ್ನು ಜಾಸ್ತಿ ದಿನವೂ ಕೂಡ ಯೂಸ್ ಮಾಡ್ಬೋದು, ಜಾಸ್ತಿನೂ ಕೂಡ ಮಾಡಿಟ್ಕೋಬೋದು. ಇನ್ನು ನಿಮಗೆ ಎಷ್ಟು ಬೇಕೋ ಅಷ್ಟೇ ಮಾಡಿಟ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಅದನ್ನು ಕೂಡ ಕರೆಕ್ಟಾಗಿ ರೆಕಾರ್ಡ್ ಆಗಿಲ್ಲ, ಪರವಾಗಿಲ್ಲ, ನಾನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ ಈಗ ನಾನು ನಿಮಗೆ. ಇದು ನಾವು ರೆಡಿ ಮಾಡಿದ್ದು ಅಂತ ಯಾರೂ ಹೇಳಲ್ಲ ನೋಡಿ, ಅದೇ ರೀತಿ ಮುಖದ ಮೇಲೂ ಕೂಡ ಅಷ್ಟೇ ಚೆನ್ನಾಗಿ ವರ್ಕ್ ಆಗುವಂಥದ್ದು. ತುಂಬ ಗ್ಲೋ ಕೊಡುತ್ತೆ, ಮುಖ ಕ್ಲಿಯರ್ ಸ್ಕಿನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಇದು. ಒಟ್ಟಾರೆ ಹೇಳಬೇಕು ಅಂದರೆ ಶೈನ್ ಬರೋಕ್ಕೆ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂಥ ಕ್ರೀಮು. ಐದರಿಂದ ಹತ್ತೇ ನಿಮಿಷ ಸಾಕು ಇದು ರೆಡಿ ಮಾಡೋಕ್ಕೆ. ಸೇಮ್ ನೀವು ಮುಖಕ್ಕೆ ಕ್ರೀಮ್ನ ಹೇಗೆ ಅಪ್ಲೈ ಮಾಡ್ಕೋತೀರೋ ಅದೇ ರೀತಿ ಅಪ್ಲೈ ಮಾಡಿಕೊಂಡು, ಮೊದ್ ಅಪ್ಲೈ ಮಾಡೋಕ್ಕಿಂತ ಮೊದಲು ಮುಖ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ಮೇಲೆ ನೀವು ಮಸಾಜ್ ಮಾಡಿ, ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ. ಡೈಲಿ ಇದನ್ನು ಯೂಸ್ ಮಾಡೋದ್ರಿಂದ ಕ್ಲಿಯರ್ ಸ್ಕಿನ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತು ವಿಡಿಯೋ ಯಾಕೆ ತುಂಬ ಬ್ಲರ್ ಬಂದಿದೆ ನೋಡಿ. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಡೈಲಿ ಯೂಸ್ ಮಾಡೋದ್ರಿಂದ ನಿಮಗೆ ಕ್ಲಿಯರ್ ಸ್ಕಿನ್ ಸಿಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ನಾನು ಮಾಡ್ತಾ ಇರೋ ವೀಡಿಯೋ ಯಾರಿಗಾದ್ರೂ ಹೆಲ್ಪ್ಫುಲ್ ಅನ್ನಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಮಾಡೋ ಒಂದು ಕಮೆಂಟಿಂದ ನಮಗೆ ವೀಡಿಯೋಸ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಖುಷಿ ಅನಿಸುತ್ತೆ.
ನನ್ನ ಹಳೆ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ ಮುಖದಲ್ಲಿ ಎಷ್ಟು ಪಿಂಪಲ್ಗಳಿದ್ವು, ಯಾವ ರೀತಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅಂತಲೂ ಕೂಡ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರಿಗಾದ್ರೂ ಜಾಸ್ತಿ ಪಿಂಪಲ್ ಇದ್ದರೆ ನೀವು ಹಳೆ ವಿಡಿಯೋನ ಚೆಕ್ ಮಾಡ್ಕೋಬೋದು. ಎಷ್ಟೇ ಪಿಂಪಲ್ ಇದ್ದರೂ ಕೂಡ ನಾವು ಹೋಮ್ ರೆಮಿಡಿಯಿಂದ ಆರಾಮಾಗಿ ಕಡಿಮೆ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಮಸಾಜ್ ಮಾಡಿಕೊಂಡು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿ. ಇದನ್ನು ಬಳಸೋದ್ರಿಂದ ನಿಮಗೆ ಸ್ಕಿನ್ನಲ್ಲಿ ರಿಂಕಲ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಶೈನ್ ಕೂಡ ಬರುತ್ತೆ. ಹಾಗೆ ಕಪ್ಪು ಕಲೆಗಳು, ಪಿಂಪಲ್ ಮಾರ್ಕ್ಗಳಿರುತ್ತಲ್ಲ, ಅದು ಕೂಡ ಹೋಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ ತುಂಬ ಟೈಟ್ ಅನಿಸುತ್ತೆ. ಇದು ಬೆಳಿಗ್ಗೆನೂ ಕೂಡ ಅಪ್ಲೈ ಮಾಡ್ಕೋಬೋದು. ಬಟ್ ನೀವು ಬೆಳಿಗ್ಗೆ ಅಪ್ಲೈ ಮಾಡಿದರೆ ಡಸ್ಟ್ಗೆ ಹೋಗೋ ಹಾಗಿಲ್ಲ. ಯಾಕಂದರೆ ಇದು ಸ್ವಲ್ಪ ಸ್ಕಿನ್ನಿಗೆ ಅಪ್ಲೈ ಮಾಡಿದ ಮೇಲೆ ಧೂಳೆಲ್ಲ ಇದ್ದರೆ ಬೇಗ ಅಂಟ್ಕೊಂಡ್ಬಿಡುತ್ತೆ, ಆ ರೀತಿ ಇರುತ್ತೆ cream aloe vera gel use ಮಾಡೋದ್ರಿಂದ. ಇದರಲ್ಲಿ ನಾನು ಯೂಸ್ ಮಾಡೋ ಇರೋವಂಥ ಇಂಗ್ರೀಡಿಯೆಂಟ್ಸ್ ನಾಲ್ಕೇ ನಾಲ್ಕು ಪದಾರ್ಥ ಅಷ್ಟೇ. Vitamin E capsule four hundred M G ಇಲ್ಲ ಫೈವ್ ಹಂಡ್ರೆಡ್ ಎಮ್ ಜಿ ಅಷ್ಟೇ ತೊಗೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್.